ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ರಾಜಸ್ಥಾನದ ಓರ್ವ ಎಸ್‌ಡಿಎಂ ಅಧಿಕಾರಿಯ ವಿವಾದಾತ್ಮಕ ವಿಡಿಯೋ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ತಮ್ಮ ಸ್ಥಾನದ ಘನತೆ ಮರೆತು ಪೆಟ್ರೋಲ್ ಪಂಪ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ ಎಸ್‌ಡಿಎಂ ಛೋಟು ಲಾಲ್ ಶರ್ಮಾ ವರ್ತನೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಘಟನೆ ಅಧಿಕಾರಿಯ ವೈಯಕ್ತಿಕ ಜೀವನದ ಹಲವು ಕರಾಳ ಸತ್ಯಗಳನ್ನ ಬಯಲಿಗೆ ತಂದಿದೆ. ರಾಜಸ್ಥಾನ ಸರ್ಕಾರ ಈ ಅಧಿಕಾರಿಯನ್ನ ಅಮಾನತುಗೊಳಿಸಿದ್ದರೂ ಇಂತಹ ಅಧಿಕಾರಿಗಳು ವ್ಯವಸ್ಥೆಯಲ್ಲಿ ಹೇಗೆ ಬೆಳೆದ್ರು ಅನ್ನೋ ಪ್ರಶ್ನೆ ಮೂಡುತ್ತೆ. ಅಕ್ಟೋಬರ್ 22ರಂದು ಅಜ್ಮೀರ್ ಬಿಲ್ವಾರ ಹೆದ್ದಾರಿಯಲ್ಲಿರುವ ಜಸ್ವಂತ್ಪುರ ಸಿಎನ್ಜಿ ಪೆಟ್ರೋಲ್ ಪಂಪ್ನ ಸಿಸಿಟಿವಿ ದೃಶ್ಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಿದಾಡಲು ಪ್ರಾರಂಭಿಸಿದ್ವು. ಅಕ್ಟೋಬರ್ 21ರಂದು ನಡೆದ ಈ ಘಟನೆಯಲ್ಲಿ ಎಸ್‌ಡಿಎಂ ಛೋಟುಲಾಲ್ ಶರ್ಮಾ ತಮ್ಮ ಕುಟುಂಬದೊಂದಿಗೆ ಕಾರಿನಲ್ಲಿ ಪೆಟ್ರೋಲ್ ಹಾಕಿಸೋಕೆ ಬಂದಿದ್ರು. ಸಿಎನ್ಜಿ ತುಂಬಿಸುವಾಗ ವಾಹನದಿಂದ ಹೊರಬರೋಕೆ ಸಿಬ್ಬಂದಿ ಸಲಹೆ ನೀಡ್ತಾ ಇದ್ರು. ಇದೇ ಸಮಯದಲ್ಲಿ ಪೆಟ್ರೋಲ್ ಪಂಪ್ ಸಿಬ್ಬಂದಿ ಹಿಂದಿದ್ದ ಮತ್ತೊಂದು ವಾಹನಕ್ಕೆ ಇಂಧನ ತುಂಬಿಸೋಕೆ ಮುಂದಾದಾಗ ಎಸ್‌ಡಿಎಂ ಶರ್ಮಾ ಮತ್ತು ಅವರ ಕುಟುಂಬ ಸಿಬ್ಬಂದಿಯೊಂದಿಗೆ ವಾಗ್ವಾದಕ್ಕಿಳಿತು. ನಮ್ಮ ವಾಹನಕ್ಕೆ ಮೊದಲು ಇಂಧನ ತುಂಬಿಸ್ದೆ ಮತ್ತೊಬ್ಬರ ವಾಹನಕ್ಕೆ ಯಾಕೆ ತುಂಬಿಸ್ತಿದ್ದೀರಿ ಅಂತ ಪ್ರಶ್ನಿಸಿ ಎಸ್‌ಡಿಎಂ ಛೋಟುಲಾಲ್ ಶರ್ಮಾ ಸಿಬ್ಬಂದಿಯನ್ನ ತಳ್ಳಿದ್ರು. ವಾಗ್ವಾದ ತೀವ್ರಗೊಂಡು ಎಸ್‌ಡಿಎಂ ಸಿಬ್ಬಂದಿಗೆ ಕಪಾಳ ಮೋಕ್ಷ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಪೆಟ್ರೋಲ್ ಪಂಪ್ ಸಿಬ್ಬಂದಿಯು ಎಸ್ಡಿಎಂಗೆ ಹೊಡೆದಿದ್ದಾರೆ ಅಂತ ವರದಿಯಾಗಿದೆ. ಈ ಸಂಪೂರ್ಣ ವಾಗ್ವಾದ ಮತ್ತು ಹಲ್ಲೆಯ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿ ಆಡಿಯೋದೊಂದಿಗೆ ವೈರಲ್ ಆಗಿದೆ.
मैं एसडीएम एसडीएम हूँ मैं यहाँ का। अरे तेरे को तो पता है, पहले तेरे को पता नहीं है गाड़ी लगी हुई है। खोला के आपने खोला के अरे क्या क्या धक्का क्यों दे रहे हैं? गाड़ी आपने खोला के मेरे को मैं भी एसडीएम को हाथ लगा रहा तेरी मेरे को मारेगा।
ನಾನು ಇಲ್ಲಿನ ಎಸ್‌ಡಿಎಂ, ನನ್ ಮೇಲೆ ಕೈ ಎತ್ತೋರ್ ಯಾರು ಅಂತ ಪದೇ ಪದೇ ಆತ ಹೇಳ್ತಿರೋದು ವಿಡಿಯೋ ಕ್ಲಿಪ್ನಲ್ಲಿ ಕೇಳಿಸಿದೆ. ಘಟನೆ ವೈರಲ್ ಆಗ್ತಾ ಇದ್ದಂತೆ ಎಸ್‌ಡಿಎಂ ಛೋಟುಲಾಲ್ ಶರ್ಮಾ ಅವರ ಎರಡನೇ ಪತ್ನಿ ದೀಪಿಕಾ ವ್ಯಾಸ್ ಪೆಟ್ರೋಲ್ ಪಂಪ್ ಸಿಬ್ಬಂದಿ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪದ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ. ಪತ್ನಿ ನೀಡಿದ ದೂರಿನಲ್ಲಿ ಪೆಟ್ರೋಲ್ ಪಂಪ್ ಸಿಬ್ಬಂದಿ ತಮ್ಮ ಕಡೆಗೆ ಕಣ್ಣು ಹೊಡೆದ್ರು, ಇದರಿಂದ ತಮ್ಮ ಪತಿಗೆ ಕೋಪ ಬಂದು ಸಿಬ್ಬಂದಿಯನ್ನ ಗದರಿದ್ರು ಅಂತ ತಿಳಿಸಿದ್ದಾರೆ. ಸಿಬ್ಬಂದಿ ತಮ್ಮ ವಾಹನ ಬಿಟ್ಟು ಬೇರೆ ವಾಹನಕ್ಕೆ ಇಂಧನ ತುಂಬಿಸೋಕೆ ಮುಂದಾದಾಗ ಆಕ್ಷೇಪಾರ್ಹ ಕಮೆಂಟ್ಗಳನ್ನ ಮಾಡಿದ್ರು. ಇದನ್ನ ವಿರೋಧಿಸಿದಾಗ ಮೂವರು ಸಿಬ್ಬಂದಿ ತಮ್ಮ ಮೇಲೆ ಹಲ್ಲೆ ನಡೆಸಿದ್ರು ಅಂತ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
मैं दीपिका व्यास, पत्नी छोटूलाल शर्मा, आरएएस अधिकारी। हम दिवाली के त्यौहार पर हम हमारे घर से निकले थे गांव जाने के लिए कि कुछ 4 महीने पहले मेरे जेठ जी का देहांत हो गया था, तो उनके बच्चे और हम सब ये त्यौहार मनाने के लिए घर से निकले थे। तो गाड़ी में फ्यूल ख़त्म हो गया था, तो हम पेट्रोल पंप पे पहुँचे। वहाँ पर पेट्रोल पंप पहुँचे तो वहाँ पहुँचने से पहले वहाँ पर पहुंचने के बाद हमने देखा कि वो जो कर्मचारी थे वो क्या अश्लील हरकतें कर रहे थे पहले गाड़ी में उतरने से पहले। तो ये बात मैंने अपने पति को बताई। तो उसके बाद मेरे पति ने कहा कि कोई बात नहीं, फ्यूल खत्म हो रहा है तो अपन पहले भरवा चलते हैं ना। तो हम सब उतरे, मेरे पास 2 महीने का बच्चा था, मैं उसको लेके उतरी और हम मेरे सारे छोटे छोटे बच्चे भी उतरे। ये उतर के हमको साइड में खड़ा कर दिया। जब नियमानुसार हमारी पहले गाड़ी भरनी थी तो वो हम जानबूझकर वो हमको साइड में खड़ा करके और पीछे वालों की गाड़ी ना उन लोगों को उसने उतारा और उन लोगों को उनकी फ्यूल भरने लग गया। तो ये देखते हुए मेरे पति वहां दौड़ के गए कि भाई ये क्या कर रहे हो आप। तो वो उस टाइम उनसे बदतमीजी से बात करने लग गया। तो फिर मेरे पति ने भी बोला, तो इस बीच में बोलचाल और हाथापाई हुई। उन्होंने भी मेरे पति को मारा, वो ऐसे मुक्के मारा कि मुंह से खून आने लग गया। मैं भी इस बीच में मैं बचाव करने गई कि भाई मत मारो आप। 50 लोग उनको घेर के खड़े हो गए थे। ये चीज बस इसको गलत तरीके से एडिट करके और सोशल मीडिया पे खूब फैलाया जा रहा है।
ಆದರೆ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ವಿಡಿಯೋ ಮತ್ತು ಅದರಲ್ಲಿ ಕೇಳಿದ ಸಂಭಾಷಣೆಗಳು ಪತ್ನಿಯ ದೂರಿನ ನಿಲುವನ್ನ ಪ್ರಶ್ನಿಸಿದ್ವು. ಅನೇಕರು ಇದು ಎಸ್ಡಿಎಂ ಅವರ ಹಲ್ಲೆಯನ್ನ ಸಮರ್ಥಿಸಿಕೊಳ್ಳುವ ಪ್ರಯತ್ನ ಅಂತ ಟೀಕಿಸಿದ್ರು. ಮತ್ತೊಂದು ಕಡೆ ಎಸ್ಡಿಎಂ ಛೋಟುಲಾಲ್ ಶರ್ಮಾ ಕೂಡ ಪೆಟ್ರೋಲ್ ಪಂಪ್ನಲ್ಲಿ ಸಿಬ್ಬಂದಿ ತಮ್ಮ ಪತ್ನಿಯೊಂದಿಗೆ ಅನುಚಿತವಾಗಿ ವರ್ತಿಸಿದ್ರು ಮತ್ತು ತಮ್ಮ ವಾಹನಕ್ಕೆ ಇಂಧನವನ್ನ ತುಂಬಿಸದೆ ಮತ್ತೊಂದು ವಾಹನಕ್ಕೆ ಹೋಗಿ ತುಂಬಿಸಿದ್ರು. ಇದನ್ನ ವಿರೋಧಿಸಿದಾಗ ಹಲ್ಲೆ ನಡೀತು. ವೈರಲ್ ಆಗಿರುವ ವಿಡಿಯೋ ಸಂಪೂರ್ಣವಾಗಿ ಎಡಿಟ್ ಮಾಡಲಾಗಿದೆ ಮತ್ತು ತಮ್ಮ ವಿರುದ್ಧ ವಾತಾವರಣ ಸೃಷ್ಟಿ ಮಾಡಲಾಗ್ತಿದೆ ಅಂತ ಹೇಳ್ಕೊಂಡಿದ್ದಾರೆ.
मैं अपनी वाइफ के साथ में फ्यूल भरवाने के लिए पेट्रोल पंप पे हम गए थे और वहाँ सीएनजी वाले ने नियम को ताक में रख के हमारी गाड़ी को नहीं भर के पीछे वाली गाड़ी को भरना चालू कर दिया और मेरी पत्नी को क्योंकि गलत नज़रों से उन्होंने इशारे किए, तो ये इसने बताया मेरे को। और हम चूंकि मैं उसमें पड़ना नहीं चाह रहे थे, हमें फ्यूल चाहिए था, हम इसलिए वहाँ रुके। मेरे से भी हाथापाई की, मेरे भी मारे उन्होंने, तो मेरे खून भी निकल गया और वाइफ ने और हमने एफआईआर भी दी, लेकिन हमें न्याय मिलने की जगह मुझे पता चला रात को कि मेरे को निलंबित कर दिया गया, जो कि बहुत ही गंभीरजनक।
ಈ ಘಟನೆಯ ಬೆನ್ನಲ್ಲೇ ಎಸ್ಡಿಎಂ ಛೋಟುಲಾಲ್ ಶರ್ಮಾ ಮೊದಲ ಪತ್ನಿ ಪೂನಂ ಶರ್ಮಾ ಮಾಧ್ಯಮದ ಮುಂದೆ ಬಂದು ಹಲವು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಪೂನಂ ಅವರ ಪ್ರಕಾರ 2008ರಲ್ಲಿ ಅವರ ಮದುವೆಯಾದಾಗ ಛೋಟುಲಾಲ್ ಶರ್ಮಾ ಕಷ್ಟದಲ್ಲಿದ್ರು. ಪೂನಂ ತಮ್ಮ ಆಭರಣಗಳನ್ನ ಮಾರಿ ಛೋಟುಲಾಲ್ ಅವರ ವಿದ್ಯಾಭ್ಯಾಸಕ್ಕೆ ನೆರವಾದ್ರು. ರಾಜಸ್ಥಾನ ಆಡಳಿತ ಸೇವೆಯಲ್ಲಿ ಎಸ್ಡಿಎಂ ಆದ ನಂತರ ಛೋಟುಲಾಲ್ ವರ್ತನೆ ಬದಲಾಯಿತು. ತನ್ನಿಂದ ದೂರ ಉಳಿಯತೊಡಗಿದ ಛೋಟುಲಾಲ್ ಬೇರೆ ಮಹಿಳೆಯರ ಸಂಪರ್ಕದಲ್ಲಿರೋಕೆ ಪ್ರಾರಂಭಿಸಿದ್ರು ಮತ್ತು ಮನೆಯಲ್ಲಿ ಜಗಳಗಳು ಹೆಚ್ಚಾದ್ವು. ನಾನು ಎಸ್ಡಿಎಂ, ನನಗೆ ಬೇಕಾದಂತೆ ಮಾಡಬಲ್ಲೆ ಅಂತ ಹೇಳ್ತಿದ್ರು ಅಂತ ಮೊದಲ ಪತ್ನಿ ಹೇಳ್ಕೊಂಡಿದ್ದಾರೆ. ಈ ಹಿಂದೆಯೂ ಅವರು ಕ್ಷುಲ್ಲಕ ಕಾರಣಕ್ಕೆ ಇನ್ನೊಬ್ಬರ ಮೇಲೆ ಹಲ್ಲೆ ಮಾಡಿದ್ದ ಘಟನೆಯನ್ನು ಕೂಡ ಪೂನಂ ನೆನಪಿಸಿಕೊಂಡಿದ್ದಾರೆ. 2020ರಲ್ಲಿ ಕೋವಿಡ್ ಸಮಯದಲ್ಲಿ ಶಾಲೆಗಳು ಮುಚ್ಚಿದಾಗ ಮಕ್ಕಳಿಗೆ ಪಾಠ ಮಾಡಿಸಬೇಕು ಅಂತ ಸುಳ್ಳು ಹೇಳಿ ನನ್ನನ್ನ ಮತ್ತು ಮಕ್ಕಳನ್ನ ನೂರಾರು ಕಿಲೋಮೀಟರ್ ದೂರದ ಬೇರೆ ನಗರದಲ್ಲಿ ಬಾಡಿಗೆ ಮನೆಗೆ ಕಳಿಸಿದ್ರು.
ಕಡೆಗೆ ತಮ್ಮೊಂದಿಗೆ ಸಂಪರ್ಕವನ್ನ ಸಂಪೂರ್ಣವಾಗಿ ಕಡಿದುಕೊಂಡ್ರು. ಮಕ್ಕಳ ಶಾಲಾ ಫೀಸ್ ನೀಡೋದನ್ನು ನಿಲ್ಲಿಸಿದ್ರು ಅಂತ ಪೂನಂ ಹೇಳಿದ್ದಾರೆ. ಒಂದು ದಿನ ಪೂನಂಗೆ ಅಂಚೆಯ ಮೂಲಕ ವಿಚ್ಛೇದನದ ಪೇಪರ್ಗಳು ಬಂದ್ವು. ಅದರಲ್ಲಿ ಅವರ ನಕಲಿ ಸಹಿ ಇತ್ತು. ಪೂನಂ ಈ ಬಗ್ಗೆ ಜೋಧ್ಪುರ ಹೈಕೋರ್ಟ್ನಲ್ಲಿ ಮೊಕದ್ದಮೆ ದಾಖಲಿಸಿದ್ದು, ತಾವಿನ್ನೂ ಕಾನೂನುಬದ್ಧವಾಗಿ ಅವರ ಮೊದಲ ಪತ್ನಿ ಅಂತ ಹೇಳಿದ್ದಾರೆ. ಛೋಟುಲಾಲ್ ಶರ್ಮಾ ಅಮಾನತುಗೊಂಡಿರುವುದು ಇದು ಮೊದಲೇನಲ್ಲ. ಅವರು ಈ ಹಿಂದೆ 3 ಬಾರಿ ಅವೇಟಿಂಗ್ ಪೋಸ್ಟಿಂಗ್ ಆರ್ಡರ್ ಅಂದ್ರೆ ಎಪಿಒ ಅಡಿಯಲ್ಲಿ ಅಮಾನತುಗೊಂಡಿದ್ದಾರೆ. 2017ರಲ್ಲಿ ಭಿಲ್ವಾರಾ ಜಿಲ್ಲೆಯ ಮಾಂಡಲ್ ಉಪವಿಭಾಗದ ಎಸ್ಡಿಎಂ ಆಗಿದ್ದಾಗ ಒಂದು ಶಿಬಿರದಲ್ಲಿ ಪಂಚಾಯತ್ ಸಮಿತಿ ಅಭಿವೃದ್ಧಿ ಅಧಿಕಾರಿಯೊಂದಿಗೆ ಸಾರ್ವಜನಿಕವಾಗಿ ಜಗಳ ಆಡಿದ್ದಕ್ಕಾಗಿ ಅವರನ್ನ ಎಪಿಒ ಮಾಡಲಾಗಿತ್ತು. ಅದೇ ವರ್ಷ ಗಣಿಗಾರಿಕೆ ಪ್ರಕರಣವೊಂದರಲ್ಲೂ ಅವರನ್ನ ಎಪಿಒ ಮಾಡಲಾಗಿತ್ತು. 2018ರಲ್ಲಿ ಟೋಂಕ್ನಲ್ಲಿ ಉಪವಿಭಾಗಾಧಿಕಾರಿಯಾಗಿದ್ದಾಗ ಹಣಕ್ಕೆ ಸಂಬಂಧಪಟ್ಟ ಜಗಳದಲ್ಲಿ ಮನೆ ಕೆಲಸಗಾರನ ಮೇಲೆ ಹಲ್ಲೆ ನಡೆಸಿದ್ದಕ್ಕಾಗಿ ಅವರನ್ನ ಎಪಿಒ ಮಾಡಲಾಗಿತ್ತು. ಲಂಚದ ಹಣವನ್ನ ಮನೆಗೆ ತಲುಪಿಸುವ ಬದಲು ಕೆಲಸಗಾರನೇ ತೆಗೆದುಕೊಂಡು ಹೋದ ಅಂತ ಆರೋಪಿಸಿ ಹಲ್ಲೆ ನಡೆಸಿದ್ರು ಅಂತ ವರದಿಯಾಗಿದೆ. ಸದ್ಯಕ್ಕೆ ರಾಜಸ್ಥಾನ ಸರ್ಕಾರ ಛೋಟುಲಾಲ್ ಶರ್ಮಾನನ್ನ ಅಮಾನತುಗೊಳಿಸಿದ್ದು, ಪೊಲೀಸರು ಈ ಘಟನೆ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ನ್ಯಾಯಾಲಯದಲ್ಲಿ ಮೊದಲ ಪತ್ನಿ ಪೂನಂ ಅವರು ಸಲ್ಲಿಸಿರುವ ಪ್ರಕರಣವೂ ಇತ್ಯರ್ಥ ಆಗಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.